ಹುಕ್ಕೇರಿ ತಾಲೂಕಿನ ಸುಲ್ತಾನಪುರ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಹಾಗೂ ಸಚಿವ ಸತೀಶ್ ಜಾರಕಿಹೊಳಿ ಮತಯಾಚನೆಯನ್ನ ಮಾಡಿದ್ದಾರೆ. ಅದೇ ಹೊತ್ತಿನಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರ ಸಮ್ಮುಖದಲ್ಲಿ ಯುವಕರ ಕಣ್ಮಣಿ ದಲಿತ ಮುಖಂಡ ಸುರೇಶ್ ತಳವಾರ್ ಅವರು ತಮ್ಮ ಬೆಂಬಲಿಗರೊಂದಿಗೆ ಪ್ರತಿ ಮನೆ ಮನೆಗಳಿಗೆ ಹೋಗಿ ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿ ಕೆಲಸಗಳು ಹಾಗೂ ಐದು ಗ್ಯಾರಂಟಿಗಳ ಬಗ್ಗೆ ತಿಳಿ ಹೇಳಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಗೆಲ್ಲಿಸಿ ಗೆಲ್ಲಿಸುತ್ತೇವೆ ಎಂದು ಭರವಸೆಯನ್ನು ನೀಡಿದ್ದಾರೆ. ಇದರಿಂದ ಬಿಜೆಪಿಗೆ ನುಂಗಲಾರದ ತುತ್ತು ಕಾಂಗ್ರೆಸ್ಗೆ ಆನೆ ಬಲ ಬಂದಂತಾಗಿದೆ. ಈ ಸಂದರ್ಭದಲ್ಲಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಅನೇಕ ದಲಿತ ಮುಖಂಡರು ಕೂಡ ಭಾಗಿಯಾಗಿದ್ದರು. Bureau bureau report Sachin Vitekar, V S S two news, Hukkeri.
Sultanpur ಗ್ರಾಮಕ್ಕೆ ಆಗಮಿಸಿರುವ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಸ್ವಾಗತ.
ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಪ್ರಚಾರದ ಸಭೆ ಸಭೆಯಲ್ಲಿ ಶ್ರೀ ಪೂಜ್ಯ ಸ್ವಾಮೀಜಿ ಅವರು, ನಮ್ಮ ಪಕ್ಷದ ಎಲ್ಲ ಮುಖಂಡರು ಕೂಡ ಇವತ್ತು ಭಾಗವಹಿಸಿದ್ದಾರೆ. ಸೊ ಇಲ್ಲಿ ಸೇರಿದವರು ನಿಮ್ ಜವಾಬ್ದಾರಿ ಅಂದ್ರೆ ಇಡೀ ಕರ್ನಾಟಕ ದೇಶ ಕಡೆ ನೋಡ್ಬೇಕಷ್ಟೇ, ಚಿಕ್ಕೋಡಿ ಕಡೆ ನೋಡ್ಬೇಕಷ್ಟೇ. ಆ ಜವಾಬ್ದಾರಿ ನಿಮ್ದು. ನೀವು ಎಷ್ಟು ಹೆಚ್ಚು ಮತ ಹಾಕ್ತೀರಿ ಅಷ್ಟು ನಿಮ್ನ ನೋಡ್ತೇವೆ. ನಾವು ಹೇಳಿದ್ದೆ, ನಮ್ಮ ಚುನಾವಣೆಯಲ್ಲಿ ನಾವು ರಾಜ್ಯದಲ್ಲಿ ಹತ್ತು ಏನ್ ಲೀಡ್ ಆಗ್ತಾವ, ಟಾಪ್ ಟೆನ್ ಆಗಿ ಬರ್ತೇವೆ ಅಂತ ನಾವು ಹೇಳಿದ್ವಿ. ಅವಾಗ ಎಂ ಕನ್ಮಡಿ ಚುನಾವಣೆಗೆ ನಾವು ಟಾಪ್ ಸಿಕ್ಸ್ ಅಲ್ಲಿ ಬಂದಿವಿ. ಆ ರೀತಿ ಇಡೀ ಯಮಕನಮರಡಿ ನೋಡುವಂತ ತಿರುಗಿ ಇಡೀ ಕರ್ನಾಟಕ ಮಾಡಿದೆ. ಈಗ ಬಹಳ ಅವಕಾಶ ಇದೆ ಹೆಚ್ಚು ಮತ ಗೆಲ್ಲಲಿಕ್ಕೆ. ಸಿದ್ದರಾಮಯ್ಯ ಕೊಟ್ಟಂತ ಗ್ಯಾರಂಟಿ ಇದೆ. ಕಳೆದ ಮೂವತ್ತು ವರ್ಷದಿಂದ ನಾವು ಮಾಡಿರುವಂತ ಅಭಿವೃದ್ಧಿ ಕೆಲಸ ಇದೆ. ಪಕ್ಷಾತೀತವಾಗಿ ನಾವು ಕೆಲಸ ಮಾಡಿದೆವು. ಯಾವುದೇ ಪಕ್ಷದವ್ರು ಕೂಡ ನಾವು ನೋಡದೆ ಕೆಲಸ ಮಾಡಿದೀವಿ. ಮತ್ತು ಕಾಂಗ್ರೆಸ್ ಪಕ್ಷ ಎಲ್ಲರನ್ನ ಸಮಾನ ದೃಷ್ಟಿಯಿಂದ ನೋಡುವಂತ ಒಂದು ಪಕ್ಷ ಆಗಿದೆ. ಅದಕ್ಕಾಗಿ ನೀವು ಹೆಚ್ಚು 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 ಸಂಖ್ಯೆಯಲ್ಲಿ ನೀವು ಮತಗಳನ್ನು ನೀಡುವ ಮೂಲಕ ಇದು ಚಿಕ್ಕೋಡಿ ದೇಶದಲ್ಲಿ ಒಂದು ಗಮನ ಸೆಳೆಯುವಂತ ಚುನಾವಣೆ ಆಗ್ಬೇಕು. ಆಗ್ಬೇಕಾದ್ರೆ ನೀವು ಪ್ರತಿ ಹೇಳಿದಾಗೆ ಸುರೇಶ್ ಅವ್ರ ಮನೆ ಮನೆಗೆ ಹೋಗ್ಬೇಕು. ಇದು ಸಿದ್ದರಾಮಯ್ಯ ಕೊಟ್ಟಂತ ಗ್ಯಾರಂಟಿ. ಕೇವಲ ಒಂದೇ ಜಾತಿ ಕೊಟ್ಟದಲ್ಲ, ಎಷ್ಟು ಜಾತಿ ಇದೆ ಈ ರಾಜ್ಯದಲ್ಲಿ, ಎಲ್ಲ ಜಾತಿಯವರಿಂದ ಲಾಭ ಪಡೆಯುದ. ಹೀಗಾಗಿ ಏನೇ ಮಾಡಿದ್ರು ಕೂಡ ಅದು ರೈತರಿಗಿರ್ಬೋದು, ಕಾರ್ಮಿಕರಿರ್ಬೋದು, ದಲಿತರಿಗಿರ್ಬೋದು, ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಇತಿಹಾಸದಲ್ಲಿ ಇದೆ. ಇವತ್ತು ಹೇಳ್ತಾ ನಾವು ಇತಿಹಾಸದಲ್ಲಿ ಈ ದೇಶವನ್ನು ಕಟ್ಟುವಂತ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡಿದೆ, ಈ ರಾಜ್ಯವನ್ನು ಕಟ್ಟುವಂತ ಕೆಲಸ ಈ ಕಾಂಗ್ರೆಸ್ ಪಕ್ಷ ಮಾಡಿದೆ. ದೇವರಾಜ ಕಾಲದಿಂದ ಹಿಡಿದು ಇಲ್ಲಿವರೆಗೆ ಬಹಳ ಬಹಳಷ್ಟು ಬಡವರನ್ನ ಮೇಲೆತ್ತುವಂತ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡಿದೆ. ಇಲ್ಲಿ ಎರಡು ಅಂಶಗಳು, ಒಂದು ಹೆಚ್ಚು ಮತ, ಒಂದು ಕಡಿಮೆ ವಯಸ್ಸಿನ ಪ್ರಿಯಾಂಕ, ಎರಡು ಎರಡು ಕಾರಣ ಇದೆ. ಏ ಮಾತಾಡೋಣ ಯಾರು ಹೆಚ್ಚು ಅಂತದಿಂದ, ಇನ್ನೊಂದು ಕಡಿಮೆ ವಯಸ್ಸಿನ ಸಂಸದರಂತ ಹೆಗ್ಗಳಿಕೆ ಚಿಕ್ಕೋಡಿ ಪಾತ್ರ ಆಗ್ತದ. ಅದನ್ನು ಮಾಡುವಂತ ಶಕ್ತಿ ನಿಮ್ಮಲ್ಲಿದೆ. ಅದಕ್ಕಾಗಿ ತಾವು ಪ್ರತಿಯೊಂದು ಮತದಾರರಿದ್ದೀರಿ. ಹತ್ತು ವರ್ಷಗಳಲ್ಲಿ ದೇಶವನ್ನ ಬಿಜೆಪಿ ಅವರು ಯಾವ ಕಡೆ ಒಯ್ತಿದ್ದಾರೆ ನೋಡಿ, ಅವ್ರ ಭಾಷಣ ಕೇಳಿ. ನೀರಾವರಿ ಯೋಜನೆ ಇಲ್ಲ, ಶಾಲೆ ಇಲ್ಲ, ಆಸ್ಪತ್ರೆ ಇಲ್ಲ, ರಸ್ತೆ ಬಗ್ಗೆ ಅವ್ರದ್ದು ಹೇಳಿಕೆ ಇಲ್ಲ. ಅವರೆಲ್ಲ ಇವ್ರು ಕೇಳಿ ಅವ್ರ ಭಾಷೆ. ನಮ್ಗೆ ಬೇಕಾಗಿರೋದು ಅಭಿವೃದ್ಧಿ, ನಮ್ಮ ಮಕ್ಕಳಿಗೆ ಉದ್ಯೋಗ ಅವಕಾಶಗಳು, ಶಾಂತಿ ಬೇಕು. ಸೊ ಅದನ್ನ ಎಲ್ಲಿ ಹೇಳಲ್ಲ ಅವ್ರು. ಅವ್ರ ಭಾಷೆ ತೆಗೆದು ಕೇಳಿ ನೀವು, ಎಂದೂ ಕೂಡ ಒಂದು ನಿಕ್ಕುಡಿ ನೀರಿನ ಬಗ್ಗೆ ಮಾತಾಡೋಲ್ಲ, ನೀರಾವರಿ ಯೋಜನೆ ಬಗ್ಗೆ ಮಾತಾಡೋಲ್ಲ. ಅವರ ಏನಿದ್ರು ದೇಶದ ರಾಜಕಾರಣ. ಈಗ ನೋಡಿ, ಒಂದಾಗಿದೆ ಅಲ್ಲಿ ಘಟನೆ, ಹುಬ್ಳಿಯಲ್ಲಿ ಘಟನೆ ಆಗಿದ್ದ, ಅದು ಒಂದು ಅವರಿಬ್ಬರು ನಡುವಂತ ಸಮಸ್ಯೆ. ಅದು ಅದು ಇಡೀ ರಾಜ್ಯಕ್ಕೆ, ದೇಶಕ್ಕೆ ಇಷ್ಟ ಅವ್ರದ್ದು. ಇಂಥ ಸಿಕ್ಕರೆ ಸಾಕು ಅವ್ರಿಗೆ, ಒಂದು ಹಬ್ಬ ಬಂದಂಗ ಅವ್ರಿಗೆ. ನೀರು ಇಲ್ಲ ಅಂತ ಇಲ್ಲೆಲ್ಲ ಈಗ ಆ ಸಮಸ್ಯೆ ಇದೆ, ಹಿಡಿದಿದೆ ದೇಶ ರಾಜ್ಯ ತುಂಬ. ನೀರಿನ ಬಗ್ಗೆ ಗಮನ ಇಲ್ಲ ಅವ್ರಿಗೆ. ಇಂಥ ಯಾರೋ ಒಂದು ವಿಶೇಷ ಸಿಕ್ಕರೆ ಸಾಕು, ಆ ಬೀದಿಗೆ ಇಳೋದು, ಅಲ್ಲಿ ಇಳೋದು, ಎಲ್ಲಿ ಪ್ರತಿಭಟನೆ, ಇಲ್ಲಿ ಪ್ರತಿಭಟನೆ. ಸೊ ಅಂತ ಸರ್ಕಾರ ಬೇಕಾ ಅಥವಾ ನಿಮ್ಮ ರಕ್ಷಣೆ ಮಾಡುವಂತ ಸರ್ಕಾರ ಬೇಕು? ಇವತ್ತು ಬಹಳ ಮುಖ್ಯವಾಗಿದೆ. ಅದಕ್ಕಾಗಿ ತಾವೆಲ್ಲ ಪ್ರಜ್ಞಾವಂತ ಮತದಾರರಿದ್ದೀರಿ. ತಾವು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು. ಎಪ್ಪತ್ತು ವರ್ಷಗಳಿಂದ ಈ ದೇಶವನ್ನು ಕಟ್ಟುವಂತ ಕೆಲಸ ಈ ಪಕ್ಷ ಮಾಡಿದೆ, ರಾಜ್ಯವನ್ನು ಕಟ್ಟುವಂತ ಕೆಲಸ ಈ ಪಕ್ಷ ಮಾಡಿದೆ. ಇದು ಪ್ರಿಯಾಂಕಾ ನಿಮ್ಮ ಸೇವೆ ಮಾಡಲಿಕ್ಕೆ ಸಮರ್ಥರಿದ್ದಾರ, ಅವರಿಂದ ನಾವಿದ್ದೀವಿ. ಈ ಭಾಗದ ಸಮಸ್ಯೆಗಳಿಗೆ ನೀರಾವರಿ ಇರ್ಬೋದು, ರಸ್ತೆಗಳಿರ್ಬೋದು, ಸರ್ಕಾರಿ ಶಾಲೆಗಳ ಸುಧಾರಣೆ ಮಾಡುವಂತ ಮತ್ತೊಂದು ಕಾರ್ಯಗಳನ್ನ ನಾನು ಮಾಡ್ತೀನಿ. ನಮ್ಮ ಪಕ್ಷ ಕೂಡ ಮಾಡ್ತೀನಿ ಮಾತನ್ನ ಹೇಳುತ್ತಾ, ಅದಕ್ಕಿಂತ ಹೆಚ್ಚಿಗೆ ಹೇಳೋದು ಅವಶ್ಯಕತೆ ಭಾವಿಸಿ ತಾವು ಪ್ರತಿಯೊಂದು ಮತದಾರ ಇದ್ದೀರಿ. ಅತಿ ಹೆಚ್ಚಿನ ಹೆಚ್ಚು ನಮಗೆ ಮತಗಳನ್ನ ಕೊಡುವ ಮೂಲಕ ಹೆಚ್ಚು ಅಂತರದಿಂದ ಗೆಲ್ಲಿಸಿದ್ರೆ ಅದೊಂದು ದಾಖಲೆ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳುತ್ತಾ, ಅವಳ ಗುರುತು ಹಸ್ತ ಇದೆ, ನಮ್ಗೆಲ್ಲ ಗೊತ್ತಿರೋ ವಿಚಾರ. ಹಸ್ತಕ್ಕೆ ತಾವು ಅಮೂಲ್ಯವಾದ ಮತಗಳನ್ನು ಕೊಡ್ಬೇಕಂತ ಹೇಳಿ ನನ್ನ ಮಾತು ಮುಗಿಸು. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನನ್ನೆಲ್ಲ ತಂದೆ ತಾಯಿಯರೇ, ಅಕ್ಕ ತಂಗಿಯರೇ, ಸಹೋದರ ಸಹೋದರಿಯರೇ, ಇವತ್ತಿನ ದಿನ ಸುಲ್ತಾನ್ಪುರ ಗ್ರಾಮಕ್ಕೆ ಆಗಮಿಸಿದ್ದಾರೆ. ನಾವೆಲ್ಲರೂ ಅವರನ್ನು ಬಹಳ ಸಂತೋಷದಿಂದ, ಸಡಗರದಿಂದ ಸುಲ್ತಾನ್ಪುರ ಗ್ರಾಮಕ್ಕೆ ಅವರನ್ನು ಸ್ವಾಗತಿಸಿದ್ದೇವೆ. ಸತೀಶನವರ ಸತೀಶನವರ ಬಗ್ಗೆ ನಾವು ಹೇಳ್ಬೇಕಂದ್ರೆ, ಅವರು ಮಾಡಿದಂತ ಕಾರ್ಯಗಳು ಹಾಗೂ ಜಿಲ್ಲೆಗೆ ಅವರಂತ ಅವರು ಕೊಟ್ಟಂತ ಕೊಡುಗೆ ಇವುಗಳೆಲ್ಲನೂ ಇವುಗಳೆಲ್ಲನೂ ನಾವು ಸ್ಮರಿಸಬೇಕಾಗುತ್ತದೆ. ಈಗ ಸತೀಶನ ಅವರು ಚಿಕ್ಕೋಡಿ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಯಾಗಿದ್ದಾರೆ. ಅವರನ್ನ ನಾವು ಎಲ್ಲರೂ ಒಮ್ಮನಸ್ಸಿನಿಂದ ಕೂಡಿಕೊಂಡು ಅವರನ್ನು ಬಹುಮತದಿಂದ ಆರಿಸಿ ತರುವುದು ನಮ್ಮೆಲ್ಲರ ಕೆಲಸವಾಗಿದೆ. ಯಾಕಪ್ಪ ಅಂತಂದ್ರ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ ಏನ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ, ಒಳ್ಳೊಳ್ಳೆ ಸ್ಕೀಮ್ಗಳನ್ನ ಬಡ ಜನರಿಗೆ, ಮಧ್ಯಮ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವರಿಗೆ ಯಾವ್ಯಾವ ಕಾರ್ಯಕ್ರಮಗಳನ್ನ ಕೊಟ್ಟಿದಾವಲ್ಲ, ಆ ಕಾರ್ಯಕ್ರಮಗಳೆಲ್ಲನೂ ನಾವು ತಿಳ್ಕೊಳ್ಬೇಕಾಗ್ತದೆ. ಈಗ ಇಲ್ಲಿ ಬಹಳಷ್ಟು ಜನ ಹೆಣ್ಮಕ್ಳ ಸೇರಿದಿರಿ. ಹೆಣ್ಮಕ್ಳಿಗೆ ಪ್ರತಿ ತಿಂಗಳ ಎರಡ್ ಸಾವಿರ ರೂಪಾಯಿ ಬರ್ತದಿಲ್ಲ. ಈಗ ನೀವು ಎರಡ್ ಸಾವಿರ ರೂಪಾಯಿ ಬಂದಂತ ಸದುಪಯೋಗ ಆಗ್ಬೇಕಂದ್ರೆ ನೀವು ಕಾಂಗ್ರೆಸ್ ಪಕ್ಷದ ಹತ್ತು ಗುರುತು ಹಾಕಬೇಕು. ಮತ್ತೊಂದ್ ಎರಡ್ ಸಾವಿರ ರೂಪಾಯಿ ನಿಮ್ಗೆ ಕಂಟಿನ್ಯೂ ಆಗ್ಬೇಕು. ನೀವು ಮತ್ತೊಮ್ಮೆ ಆದ ಸ್ಕೀಮ್ ಮುಂದುವರಿಬೇಕಂದ್ರೆ ನಾವೆಲ್ಲರೂ ಹತ್ತದ ಗುರುತಿಗೆ ಓಟ್ ಹಾಕ್ಬೇಕು. ಪ್ರತಿಯೊಬ್ಬರಿಗೂ ಈಗ ಎರಡೆರಡ್ ಸಾವಿರ ರೂಪಾಯಿ ತಿಂಗಳ ಬರ್ತಾವ. ಅಂದ್ರ ಹೆಣ್ಮಕ್ಳಿಗೆ ಎಲ್ಲರಿಗೂ ಬಸ್ ಫ್ರೀ. ನೀವೆಲ್ಲಿ ಹೋದ್ರೆ ಮೊದಲೆಲ್ಲ ಬಸ್ ಬಸ್ ಚಾರ್ಜ್ ಕೊಟ್ಟು ಹೋಗ್ಬೇಕಾಗ್ತಿತ್ತು. ಆದ್ರೆ ಈಗ ಎಲ್ಲಾ ಹೆಣ್ಮಕ್ಳಿಗೂ ಬಸ್ ಚಾರ್ಜ್ ಫ್ರೀ ಆಗಿದೆ. ಇಂಥ ಬಹಳಷ್ಟು ಕಾರ್ಯಕ್ರಮಗಳು ಬಡವರಿಗೆ ಅದು ಉಪಯೋಗ ಆದಂತ ಕಾರ್ಯಕ್ರಮಗಳು ಕೊಡಿದಾರೆ. ಆ ಕಾರ್ಯಕ್ರಮಗಳೆಲ್ಲವೂ ಮುಂದುವರಿಬೇಕು. ಮತ್ತ ನಾವೆಲ್ಲರೂ ಮತ್ತ ಆರ್ಥಿಕವಾಗಿ ಗಟ್ಟಿಯಾಗಬೇಕು, ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರಬೇಕು. ಆದ್ರೆ ನಾವೆಲ್ಲರೂ ಸಹಿತ ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸಬೇಕಾಗ್ತದೆ. ಬಹಳಷ್ಟು ಬಹಳಷ್ಟು ಜನ ಹೇಳ್ತಾರೆ ಕಾಂಗ್ರೆಸ್ ಪಕ್ಷ ಅಂದ್ರ ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು ಅಂತ. ಆದ್ರ ಕಾಂಗ್ರೆಸ್ ಪಕ್ಷ ಯಾವಾಗ ಹುಟ್ಟಿಲ್ಲ, ಎಲ್ಲ ಪ್ರತಿಯೊಂದು ಸ್ಕೀಮ್ಗಳು ಕಾಂಗ್ರೆಸ್ ಪಕ್ಷ ತಂದಿದೆ. ಈಗ ಹತ್ತು ವರ್ಷ ಆಯ್ತು ಮೋದಿ ಅವರು ಬಂದಾರ. ಮೋದಿ ಅವರು ಬಂದಂತ ಆ, ಅದಕ್ಕಿಂತ ಮೊದಲ ಕಾಂಗ್ರೆಸ್ ಅದೇನ ಕಾಂಗ್ರೆಸ್ ಹಿಡಕಲ್ ಅಣೆಕಟ್ಟು ಕಟ್ಟಿದವರು ಕಾಂಗ್ರೆಸ್ನ, ಇದೆಲ್ಲಾನು ನೀರಾವರಿ ಮಾಡಿದವರು ಕಾಂಗ್ರೆಸ್ನ. ಪ್ರತಿಯೊಂದು ಕಾರ್ಯಕ್ರಮಗಳು ಕಾಂಗ್ರೆಸ್ ಪಕ್ಷದಿಂದ ಆಗಿದಾವ. ಅದಕ್ಕ ನಾವೆಲ್ಲರೂ ಒಮ್ಮತದಿಂದ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕಾಗ್ತದೆ. ಸತೀಶನ ಜಾರಕಿಹೊಳಿ ಅವರು ಆ, ಯಾವುದೋ ಆಡಂಬರವಿಲ್ಲದ ವ್ಯಕ್ತಿ, ಮಾತಾಡೋರಲ್ಲ ಹೆಚ್ಚಿಗೆ. ಅವರನ್ನ ನಾವು ಗುರ್ತ ಹಿಡಬೇಕಂದ್ರೆ ಕೆಲಸದ ಮುಖಾಂತರ ಗುರ್ತ ಹಿಡಬೇಕಾಗ್ತದೆ. ಯಾಕಪ್ಪ ಅಂತಂದ್ರ ಅವರು ಬಹಳಷ್ಟು ಜನ ವಿವಾವೇಶದ ಭಾಷಣ ಮಾಡಿ ಏನೇನೋ ಏನೇನೋ ಎಲ್ಲ ಅವ್ರ ಬಗ್ಗೆ ಮಾತಾಡ್ತಾರೆ. ಆದ್ರ ಯಾರು ವ್ಯಕ್ತಿತ್ವ ಹೆಂಗೈತೆ ಅನ್ನೋದು ಜನ ತಿಳ್ಕೊಂಡ ಮಣ್ಣಿನ ವಿಧಾನಸಭಾ ಚುನಾವಣೆ ಒಳಗ ಅವರ ಬಲ ಏನಪ್ಪಾ ಅನ್ನೋದ ತೋರಿಸಿದಾರ. ಬಹಳಷ್ಟು ಜನ ಹೇಳು ಯಮಕನಮರಡಿ ಕಾನ್ಸ್ಟಿಟ್ಯೂನ್ಸಿ ಒಳಗ ಸತೀಶನ ಜಾರಕಿಹೊಳಿ ಅವರ ಓಟ್ ಬಾಳ ಕಡಿಮೆ ಆಗ್ತಾವ, ಹಂಗಾಗ್ತಾವ, ಹಿಂಗಾಗ್ತಾವ ಅಂತ. ಆದ್ರ ಸಾವುಕಾರ ಒಂದು ಚಾಲೆಂಜ್ ಮಾಡಿದ್ರು, ನಾನು ಐದು ಹೈಯೆಸ್ಟ್ ಒಳಗ ನಾನು ಬರ್ತೀನಿ ಅಂತ ಚಾಲೆಂಜ್ ಮಾಡಿದ್ರು. ಅದೇ ರೀತಿ ಮಾಡಿ ತೋರಿಸಿದಾರ. ಅದಕ್ಕ ನಾವೆಲ್ಲರೂ ಅವ್ರ ಅವ್ರು ಗಟ್ಟಿದ್ರೆ ನಾವೆಲ್ಲರೂ ಗಟ್ಟಿದ್ದಂಗೆ, ಸತೀಶಣ್ಣ ಅವ್ರು ಗಟ್ಟಿದ್ರೆ ನಾವೆಲ್ಲರೂ ಗಟ್ಟಿದ್ದಂಗೆ. ಅದಕ್ಕ ಅವ್ರು ಯಾವಾಗ ಗಟ್ಟಿರ್ತಾರಲ್ಲ ನಾವೆಲ್ಲರೂ ಗಟ್ಟಿದ್ದಂಗೆ. ಅದಕ್ಕ ಮುಂಬರುವ ಎಲೆಕ್ಷನ್ ಒಳಗ ಬಹಳಷ್ಟು ಜನ ಹೇಳ್ತಾರ, ಆದ್ರ ಜನ ಎಲ್ಲೇ ಏನು ಮಾಡ್ಲಿ, ಆದ್ರ ಅವ್ರ ವಿಷಯ ಬಂದಾಗ ಒಗ್ಗಟ್ಟಾಗಿ ನಿಂತ ಅವ್ರು ಬೆಂಬಲಿಸ್ತಾರ ಅನ್ನೋದು ಆತ್ಮವಿಶ್ವಾಸ ನನಗದ. ಯಾಕಪ್ಪ ಅಂತಂದ್ರ ಅವ್ರು ಮಾಡಿದಂತ ಕಾರ್ಯಗಳು, ಅವ್ರ ಸ್ವಭಾವ ಎಲ್ಲರೂ ಲೈಕ್ ಮಾಡ್ತಾರೆ. ಯಾರೇ ಏನ್ ಬೇಕಾದ ಬೇಕಾದ ಪಕ್ಷದೊಳಗಿರಲ್ಲ ಅವ್ರು ಎಲ್ಲೇ ಇರ್ಲಿ, ಆದ್ರೆ ಸತೀಶನ ಅವ್ರ ವಿಷಯ ಬಂದಾಗ ಎಲ್ಲರೂ ಒಗ್ಗಟ್ಟಿನಿಂದ ಅವ್ರ ಕೈ ಬಲಪಡಿಸಿ ಅವರನ್ನ ಆ ಬೆಂಬಲವಾಗಿ ನಿಲ್ತಾರೆ. ಅದೇ ರೀತಿ ಈ ಸಲನೂ ಕೂಡ ಆ ಇದೇನ್ ಚುನಾವಣೆ ಇದೆಯಲ್ಲ, ಆ ಪ್ರಿಯಾಂಕಾ ಅವ್ರು ನಿಂತಾರ, ಅದಕ್ಕ ನಾವೆಲ್ಲರೂ ಕೂಡ್ಕೊಂಡ ಈಗ ಬರೀ ನಾವು ಹೇಳಿ ಹಿಂಗ್ ಕೂಡ್ಕೊಂಡು ಹೋದ್ರೆ ಆಗುದಿಲ್ಲ. ಮನೆ ಮನೆಗೇನು ಆ ಆ, ಮನೆ ಮನೆಗೆ ಕ- ತಿಳುವಳಿಕೆ ಹೇಳ್ಬೇಕು ನಾವು. ಕಾಂಗ್ರೆಸ್ ಪಕ್ಷದಿಂದ ಏನಾಗೈತಿ, ಕಾಂಗ್ರೆಸ್ ಪಕ್ಷ ಹೆಣ್ಮಕ್ಳ ಸಲುವಾಗಿ ಏನ್ ಮಾಡೈತಿ, ಅಲ್ಪಸಂಖ್ಯಾತರಿಗೆ ಏನ್ ಮಾಡೈತಿ, ದಲಿತರಿಗೆ ಏನ್ ಮಾಡೈತಿ, ಹಿಂದೂ ವರ್ಗದವ್ರಿಗೆ ಏನ್ ಮಾಡೈತಿ, ಬಡವರಿಗೆ ಏನ್ ಮಾಡೈತಿ, ಇವೆಲ್ಲಾನು ನಾವು ಕಾರ್ಯಕ್ರಮಗಳನ್ನ ಈ ಮನೆ ಮನೆಗೆ ತಿಳಿಸಿ ಹೇಳಿದಾಗ ಮಾತ್ರ ಜನರಿಗೆ ಹತ್ರದ ಆ ಆ, ತಿಳುವಳಿಕೆ ಬಂದ ಕಾಂಗ್ರೆಸ್ ಪಕ್ಷ ಓಟ್ ಹಾಕ್ತಾರೋ. ಆ ಕೆಲಸನ ನಾವೆಲ್ಲ ನೀವೆಲ್ಲರೂ ಕೂಡ್ಕೊಂಡ ಅಗದಿ ಆ ಚಾಚು ತಪ್ಪದ ಮಾಡೋನು. ಇಲ್ಲ ಅಷ್ಟೇ ಅಲ್ಲ, ಪ್ರತಿ ಹಳ್ಳಿಯಲ್ಲಿ ಹೋಗಿ ಪ್ರತಿ ಪ್ರತಿ ಮನೆಗೂ ಈ ಕಾರ್ಯಕ್ರಮಗಳ ಬಗ್ಗೆ ತಿಳುವಳಿಕೆ ಹೇಳಿ ಜನರನ್ನ ಜಾಗೃತ ಮಾಡೋಣ. ಜೊತೆಗಿನ ತಾವೆಲ್ಲರೂ ಈ ಹೆಣ್ಮಕ್ಳಿಗೆ ಒಂದ್ ಸ್ವಲ್ಪ ಆಧಾರ ಗಟ್ಟಿ ಗಟ್ಟಿ ಆಗಿದೆಯಪ್ಪ, ನಾವೇನಾದ್ರು ಸ್ವಲ್ಪ ಈಗ ಆರ್ಥಿಕವಾಗಿ ನಾವು ಸುಧಾರಿಸಿದೇವಿ, ನಮ್ಮ ಮಕ್ಳ ಎಜುಕೇಶನ್ ಅನುಕೂಲ ಆಗೈತಿ, ನಮ್ಮ ಮಕ್ಕಳ ತಮ್ಮ ಕಾಲ್ ಮೇಲೆ ತಾವು ನಿಲ್ಲತ್ತಾರು, ಸ್ಕೂಲ್ ಹೊರಟಿದಾರು, ಎಜುಕೇಶನ್.